ಕಾರ್ಯಕ್ರಮವನ್ನ ಎಲ್ಲ ಶಿಕ್ಷಕರು, ಉಪನ್ಯಾಸಕರು ಮತ್ತೆ ಎಲ್ಲ ವಿದ್ಯಾರ್ಥಿಗಳು ಸಮೇತ ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಸಿಂಪಲ್ ಆಗಿ ಮಾಡಿದೀವಿ. ತುಂಬಾ ಕಡಿಮೆ ಬಡ್ಜೆಟ್ ಅಲ್ಲಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನಮ್ಮ ಶಿಕ್ಷಕರು. ಈ ಸಂದರ್ಭದಲ್ಲಿ ಯಾವುದೇ ಒಂದು ಪ್ರೋಗ್ರಾಮ್ ಮಾಡಬೇಕು ಮತ್ತೆ ಯಾವುದೇ ಒಂದು ಶಾಲಾ ಕಾಲೇಜಲ್ಲಿ ಉತ್ತಮ ಫಲಿತಾಂಶ ಬರ್ಬೇಕಂದ್ರೆ ಶಿಕ್ಷಕರ ಒಗ್ಗಟ್ಟು ಇದು ತುಂಬಾ ಮುಖ್ಯ ಆಗುತ್ತೆ. ಯಾವುದೇ ರೀತಿ ಗ್ರೂಪಿಸಮ್ ಮಾಡದೆ ಎಲ್ಲರೂ ಸಹ ಒಬ್ರು ಅನ್ನೋ ತರ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ನಮ್ಗೆ. ಹಾಗೆ ವಿದ್ಯಾರ್ಥಿಗಳು ಸಹ, ಹಿರಿಯ ವಿದ್ಯಾರ್ಥಿಗಳು ಸಹ ಕಿರಿಯ ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನ ಕೋರಿದ್ರ. ನಿಮ್ಮ ಒಂದು ಮಾರ್ಗದರ್ಶನ, ನಿಮ್ಮ ಒಂದು ನಡತೆ ಇದು ಕಿರಿಯರಿಗೆ ಒಂದು ಉತ್ತಮ ಮಾರ್ಗದರ್ಶನ ಆಗ್ಬೇಕು. ಈ ಒಂದು ಬಾಂಧವ್ಯ, ಹಿರಿಯರು ಮತ್ತು ಕಿರಿಯರ ಬಾಂಧವ್ಯ ಸದಾಕಾಲ ಇರ್ಬೇಕು ಹೀಗೆ.